ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Congress ಪಕ್ಷದಲ್ಲಿ ಈಗ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ದಿನಕ್ಕೊಂದು ಸ್ಟೇಟ್ಮೆಂಟ್ ಹೊರಗೆ ಬರ್ತಾ ಇದೆ. ಸಿ ಎಂ ಬದಲಾವಣೆ ಆಗ್ತಾರಾ ಇಲ್ವಾ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ ಇಲ್ವಾ, ಹೀಗೆ ಅನೇಕ ಗೊಂದಲಗಳ ನಡುವೆ ಕೂಡ Congress high command including Sonia Gandhi, Rahul Gandhi, Priyanka Gandhi ಮತ್ತು ಖರ್ಗೆ ಅವರು ನೇರವಾಗಿ ವಾಗ್ದಾಳಿಯನ್ನು ಮಾಡಿದ್ದಾರೆ ಎನ್ನುವ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಅಂದರೆ ಆ ರಾಜ್ಯ ಘಟಕದ ವಿರುದ್ಧವಾಗಿ ನೀವು ಯಾರೂ ಕೂಡ ರಾಜ್ಯದ ಘಟಕದ ಅಧ್ಯಕ್ಷರಾಗಿ ಮತ್ತು ಸಿ ಎಂ ಆಗಿ ನೀವು ನಿಮ್ಮ ನಿಮ್ಮ ಆಪ್ತರನ್ನ ಹತೋಟಿಯಲ್ಲಿ ಇಟ್ಕೊಳ್ತಿಲ್ಲ, ಎಲ್ಲರೂ ಕೂಡ ಪಕ್ಷದ ವಿರುದ್ಧವಾಗಿ ಮನ್ಸಿ ಬಂದಂಗೆ ಮಾತಾಡ್ತಾ ಇದ್ದಾರೆ, ಮನ್ಸಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ಸದಸ್ಯರನ್ನ ಕಂಟ್ರೋಲ್ ಇಟ್ಕೊಳ್ಬೇಕು, ಇಲ್ಲ ಅಂದ್ರೆ ಅದು ಪಕ್ಷಕ್ಕೆ ಮುಜುಗರ ಆಗುತ್ತೆ. ಮುಂಬರುವ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ನಾವು ಪಕ್ಷದ ಅಭ್ಯರ್ಥಿಗಳು ಹಿನ್ನಡೆ ಅನುಭವಿಸಬೇಕಾಗತ್ತೆ ಮತ್ತು ನಾವು ಸೋಲುವ ಗ್ಯಾರಂಟಿ ಆಗತ್ತೆ, ನಮ್ಮ ಸೋಲು ಗ್ಯಾರಂಟಿ ಆಗುತ್ತೆ ಅನ್ನೋ ನೇರವಾದ ಅಥವಾ ಪರೋಕ್ಷವಾದ ಎಚ್ಚರಿಕೆಯನ್ನ ರಾಜ್ಯ ಹೈಕಮಾಂಡ್ಗೆ ಕೇಂದ್ರ ಹೈಕಮಾಂಡ್ ಕೊಟ್ಟಿದೆ. ನೋಡಿ, ಇಲ್ಲಿ ಒಂದ ಏನಾಗುತ್ತೆ ಅಂದ್ರೆ ಪಕ್ಷದ ಅಧ್ಯಕ್ಷರು ಯಾರಾಗ್ತಾರೆ, ಸಿ ಎಂ ಯಾರಾಗ್ತಾರೆ ಅನ್ನೋದಕ್ಕಿಂತ ಮೊದಲು ಸಿ ಎಂ ಬದಲಾವಣೆ ಆಗ್ತಾರೆ ಅನ್ನೋದು ಮೂಲಗಳ ಪ್ರಕಾರ ಸಿಕ್ಕಿದೆ. ಒಂದ್ ವೇಳೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ಅವರ ಅಧ್ಯಕ್ಷ ಗಾದಿ ಬದಲಾವಣೆ ಆಗುವುದು ಸ್ವತಃಸಿದ್ಧ. ಯಾಕಂದ್ರೆ ಎರಡು ಹುದ್ದೆಗಳನ್ನ ಸಿ ಎಂ ಆಗಿ ನಿಭಾಯಿಸುವುದು ಕಷ್ಟ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಮುಂಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಆದ್ರೆ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಲೇಬೇಕಾಗತ್ತೆ. ಈಗ ಅಧ್ಯಕ್ಷ ಸ್ಥಾನ ಬಿಟ್ಕೊಟ್ಟ ನಂತರ ಅನೇಕ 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 ಜನರು ಕಾಂಗ್ರೆಸ್ ಮುಖಂಡರು ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಅದರಲ್ಲಿ ಕೆ ಎನ್ ರಾಜಣ್ಣ ಪ್ರಮುಖರಾಗ್ತಾರೆ, ಸತೀಶ್ ಜಾರಕಿಹೊಳಿ ಅವರು ಬರ್ತಾರೆ, ಎಂ ಬಿ ಪಾಟೀಲ್ ಅವರು ಬರ್ತಾರೆ, ಮಹದೇವಪ್ಪ ಅವರು ಬರ್ತಾರೆ, ಹಾಗೆ ಜಿ ಸಿ ಚಂದ್ರಶೇಖರ್ ಅವರು ಬರ್ತಾರೆ, ಡಿ ಕೆ ಸುರೇಶ್ ಅವರು ಬರ್ತಾರೆ, ಹೀಗೆ ಅನೇಕರು ಬರ್ತಾರೆ. ಆದರೆ ನಮ್ಮ ವಿಶ್ಲೇಷಣೆ ಪ್ರಕಾರ ನಮ್ಮ ವಿಶ್ಲೇಷಣೆ ಪ್ರಕಾರ ಮತ್ತು ಹೈಕಮಾಂಡ್ ಲೆಕ್ಕಾಚಾರ ಪ್ರಕಾರ ಮತ್ತೊಬ್ಬ ಕ್ಯಾಂಡಿಡೇಟ್ ಈಗ ಮುಂಚೂಣಿಯಲ್ಲಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷವನ್ನ ಸಾರಸಗಟವಾಗಿ ಏನೇ ತಪ್ಪು ಮಾಡಲಿ, ಏನೇ ಒಪ್ಪಿರ್ಲಿ ತಪ್ಪಿರ್ಲಿ, ಅವರು ಹೈಕಮಾಂಡ್ ಅನ್ನ ಬೆಂಬಲಿಸ್ತಾರೆ. ಅಥವಾ ಕಾಂಗ್ರೆಸ್ ಪಕ್ಷದ ಮೂಲಗಳನ್ನ ಅಥವಾ ಯಾರೇ ಸ್ಟೇಟ್ಮೆಂಟ್ ಕೊಟ್ಟರೂ ಕೂಡ Siddaramaiah, D K she, Rahul Gandhi ಹೀಗೆ ಕಾಂಗ್ರೆಸ್ನ ಅನೇಕ ಹೈಕಮಾಂಡ್ ಹೈ ಸದಸ್ಯರ ಅಥವಾ ಮುಖಂಡರ ಸ್ಟೇಟ್ಮೆಂಟ್ ಅನ್ನ ಅವರು ಆ ಬೆಂಬಲ ವ್ಯಕ್ತಪಡಿಸುವ ಮತ್ತು ಅದನ್ನ ಬ್ಯಾಕಪ್ ಮಾಡುವ, ಸ್ಟ್ಯಾಂಡ್ ಮಾಡುವ ಆ ಒಂದು ಬುದ್ಧಿವಂತಿಕೆ ಇದೆಯಲ್ಲ, ಆ ಬುದ್ಧಿವಂತಿಕೆ ಈ ವ್ಯಕ್ತಿಯಲ್ಲಿದೆ. ಇವರು ಕೂಡ ನಾಲ್ಕೈದು ಬಾರಿ ಎಂ ಎಲ್ ಎ ಆಗಿ ಗೆದ್ದಿದ್ದಾರೆ. ಇವರು ಕೂಡ ಬಳ್ಳಾರಿಯ ಸಂಡೂರು ಮುಖ ಮೂಲದವರು. ಹೀಗಾಗಿ ಅವರ ಹತ್ರ ಅವರ ವಯಸ್ಸು ಕೂಡ ನಲವತ್ತೊಂಬತ್ತರಿಂದ ಐವತ್ತರ ಆಸ್ಪಾಸ್ನಲ್ಲಿದೆ. ಇವರನ್ನ ಅಧ್ಯಕ್ಷ ಗಾದಿಯಲ್ಲಿ ಕೂರಿಸಬಹುದು ಎನ್ನುವ ಲೆಕ್ಕಾಚಾರ ಕೂಡ ತುಂಬಾ ಚೆನ್ನಾಗಿದೆ ಅಥವಾ ತುಂಬಾ ಆಲೋಚನೆಯಲ್ಲಿ ಹೈಕಮಾಂಡ್ ಕೂಡ ಲೆಕ್ಕಾಚಾರ ಮಾಡ್ತಿದೆ. ಅವರಿಗೆ ಕನ್ನಡ ತುಂಬಾ ಚೆನ್ನಾಗಿ ಬರುತ್ತೆ ಮಾತಾಡ್ಲಿಕ್ಕೆ, ಅವರಿಗೆ ಇಂಗ್ಲಿಷ್ ತುಂಬಾ ಫ್ಲೂಯೆನ್ಸ್ ಆಗಿ ಬರುತ್ತೆ, ಅವರಿಗೆ ಹಿಂದಿ ಕೂಡ ಮಾತನಾಡ್ತಾರೆ. ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ಡಿ ಕೆ she ಜೊತೆ ಹೀಗೆ ಅನೇಕ ಯಂಗ್ಸ್ಟರ್ಗಳ ಜೊತೆ ಅವರು ದೊಡ್ಡ ಸಂಬಂಧವನ್ನು ಹೊಂದಿದ್ದಾರೆ. ಈಗಾಗಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಅವರು ಸಿದ್ದರಾಮಯ್ಯನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ರು. ಹಾಗಾದ್ರೆ ಅವರು ಯಾರು? ಅವರೇ ಸಂತೋಷ್ ಲಾಡ್. ಸಂಡೂರಿನ ಒಂದು ಆ ಊರಿನಲ್ಲಿ ಹುಟ್ಟಿ ಆನಂತರ ಕೌನ್ಸಿಲರ್ ಆಗಿ, ಆನಂತರ ಜೆ ಡಿ ಎಸ್ ಪಕ್ಷದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಎಂ ಎಲ್ ಎ ಆಗಿ ಇಪ್ಪತ್ತೊಂಬತ್ತನೆಯ ವಯಸ್ಸಿನಲ್ಲಿ ಜೆ ಡಿ ಎಸ್ನ ಎಂ ಎಲ್ ಎ ಆದಂತೆ ಕೀರ್ತಿ ಕೂಡ ಅವರಿಗೆ ಸಿಗುತ್ತೆ. ಆನಂತರ ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರದಲ್ಲಿ ಕೂಡ ಅವರು ಮಂತ್ರಿ ಆಗಿರ್ತಾರೆ. ಆನಂತರ ಆದಂತ ಅನೇಕ ರಾಜಕೀಯ ಬೆಳವಣಿಗೆಗಳ ನಂತರ ಅವರು ಎರಡ್ ಸಾವಿರದ ಏಳರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ ಮತ್ತು ಎರಡ್ ಸಾವಿರದ ಹತ್ತರಲ್ಲಿ ಕಲ್ ಕಲಘಟಗಿ ವಿಧಾನಸಭಾ ಕ್ಷೇತ್ರದಿಂದ ಅವರು ಗೆಲ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಗೆಲ್ತಾರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಗೆಲ್ತಾರೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಅವರು ಕಲಘಟಗಿ ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ಈಗ ಕಾರ್ಮಿಕ ಸಚಿವರಾಗಿ ಕೆಲಸ ಮಾಡ್ತಾರೆ. ನೋಡಿ, ಸಂತೋಷ್ ಲಾಡ್ ಅವರ ಒಂದು ಹಿನ್ನೆಲೆಯನ್ನು ಗಮನಿಸೋದಾದ್ರೆ ನೀವು ಇಡೀ ಕಾಂಗ್ರೆಸ್ ಪಕ್ಷ ಅಥವಾ ಇಡೀ ಬಿಜೆಪಿ ಪಕ್ಷ ಒಂದು ರೀತಿಯ ಆಂಗಲ್ ನಲ್ಲಿ ವಿರೋಧ ಪಕ್ಷವನ್ನು ಮಟ್ಟ ಹಾಕುತ್ತೆ. ಕಾಂಗ್ರೆಸ್ ಕೂಡ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ನ ಒಪ್ಕೊಳ್ಳುತ್ತೆ, ರಾಹುಲ್ ಗಾಂಧಿಯ ಸ್ಟೇಟ್ಮೆಂಟ್ ಅನ್ನ ಅಂಡರ್ಸ್ ಮಾಡುತ್ತೆ. ಆ ರಾಹುಲ್ ಗಾಂಧಿ ಏನ್ ಹೇಳ್ತಾರಲ್ಲ ಆ ಆಂಗಲ್ ನಲ್ಲಿ ಕೂಡ ಡಿ ಕೆ she ಅವರು ವಾದ ಮಾಡ್ತಾರೆ, ಸಿದ್ದರಾಮಯ್ಯನವರು ವಾದ ಮಾಡ್ತಾರೆ, ಕೃಷ್ಣ ಬೈರೇಗೌಡರು ವಾದ ಮಾಡ್ತಾರೆ, ಅಥವಾ ಆ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳ್ತಾರೆ. ಮೋದಿಯನ್ನು ಕೂಡ ಅವ್ರು ಬೈತಾರೆ, ಅಂದ್ರೆ ಕಾಂಗ್ರೆಸ್ ಪಕ್ಷದವ್ರು ಬೈತಾರೆ, ಯಾವ್ಯಾವುದೋ ಒಂದು ಹೇಳಿಕೆಯನ್ನು ಕೊಟ್ಟು ಬೈತಾರೆ. ಆದ್ರೆ ಎಲ್ಲರ ಆಂಗಲ್ ಕೂಡ ಒಂದೇ ತರ ಇರುತ್ತೆ. ಆದ್ರೆ ಸಂತೋಷ್ ಲಾಡ್ ಅವರ ಆಂಗಲ್ ಇದೆಯಲ್ಲ, ಅದೇ ವಿಚಿತ್ರವಾಗಿರುತ್ತೆ. ಯಾರೂ ತೆಗೆಯದಂತ ವಿಷಯವನ್ನ ಸಂತೋಷ್ ಲಾಡ್ ಅವರು ತೆಗೆದುಕೊಂಡು ಬರ್ತಾರೆ. ಯಾರು ಎತ್ತದಂತ ಒಂದು ವಿಷಯವನ್ನ, ಬಿಜೆಪಿ ವಿರುದ್ಧ ಯಾರು ಎತ್ತದಂತ ಒಂದು ವಿಷಯವನ್ನ ಸಂತೋಷ್ ಲಾಡ್ ಅವರು ಎತ್ಕೊಂಡು ಬಂದ್ಕೊಂಡು ಅದನ್ನ ಪ್ರಚಾರಕ್ಕೆ ಬರ್ತಾರೆ ಮತ್ತು ಮೋದಿಯನ್ನ ಬೈತಾರೆ. ನೀವು ಅನೇಕ ವಿಷಯ ಇರಬಹುದು ನೋಡಿ, ಹದಿನೈದು ಲಕ್ಷ ಯಾರು ಕೊಡ್ತೇನೆ ಅಂದ್ರು ಅದು ಕೊಟ್ರ, ಅದನ್ನು ಕೊಟ್ಟರೆ ಸಾಕು ನಾವು ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಆ ನಂತರ ಕುಂಭಮೇಳದ ವಿಷಯವನ್ನು ಕೂಡ ಸಂತೋಷ್ ಲಾಡ್ ಅವರು ಎತ್ಕೊಂಡು ಬರ್ತಾರೆ. ನೋಡಿ, ಯಾರು ಕೂಡ ಕುಂಭಮೇಳದ ವಿರುದ್ಧವಾಗಿ ಅಪರೂಪಕ್ಕೆ ಮಾತಾಡ್ತಾರೆ. ಖರ್ಗೆ ಅಂತ ಅತ್ಯಂತ ಹಿರಿಯ ನಾಯಕರು ಬಿಟ್ಟು ಅನೇಕರು ಕಾಂಗ್ರೆಸ್ ನಾಯಕರು ಮಾತಾಡಿಲ್ಲ. ಕುಂಭಮೇಳದಲ್ಲಿ ಆದಂತ ಅನೇಕ ಎಡವಟ್ಟುಗಳಾಗಿರ್ಬೋದು, ಅನೇಕ ವಿಷಯಗಳ ಗೊಂದಲ ಆಗಿರ್ಬೋದು, ಯಾರು ಕೂಡ ಕಾಂಗ್ರೆಸ್ ಮಾತಾಡಿಲ್ಲ. ಬದಲಾಗಿ ಕಾಂಗ್ರೆಸ್ನವರು ಅನೇಕ ಮುಖಂಡರು, ಕಾಂಗ್ರೆಸ್ ಸಚಿವ ಸಂಪುಟ ಸದಸ್ಯರು ಕುಂಭಮೇಳಕ್ಕೆ ಹೋಗಿ ಮುಳುಗಿ ಎದ್ದದ್ದೇ ಎದ್ದಿದ್ದು ಎದ್ದದ್ದೇ ಎದ್ದಿದ್ದು, ಕುಟುಂಬ ಸಮೇತರಾಗಿ ಕುಂಭಮೇಳಕ್ಕೆ ಹೋದ್ರು, ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು. ಹೀಗೆ ಅನೇಕರು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ಅನೇಕರು. ಜೊತೆಗೆ ಮತ್ತೊಂದು ವಿಶೇಷ ಅಂದ್ರೆ ಕುಂಭಮೇಳಕ್ಕೆ ಇಡೀ ಸರ್ಕಾರ ಸಚಿವ ಸಂಪುಟದ ಸದಸ್ಯರಿಗೆ ಕೂಡ ಒಂದು ಬಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸರ್ಕಾರ ಪರ್ಮಿಷನ್ ಕೇಳಿದ್ರು. ಆ ಲೆವೆಲ್ಗೆ ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ರು. ಅದಾದ್ರೂ ಕೂಡ ನೋಡಿ, ಈ ಲಾಡ್ ಇದಾರಲ್ಲ, ಸಂತೋಷ್ ಲಾಡ್ ಇದಾರಲ್ಲ, ಅವರ ಆಂಗಲೇ ಬೇರೆ. ಕುಂಭಮೇಳದಲ್ಲಿ ಎಷ್ಟು ಜನ ಸತ್ರು, ಕಾಲು ತುಳಿತಕ್ಕೆ ಎಷ್ಟು ಜನ ಸತ್ರು, ಮೂವತ್ತು ಜನ ಅಂತ ಹೇಳ್ತಾರೆ, ಆದ್ರೆ ಅದರ ಲೆಕ್ಕ ಕೊಟ್ಟಿಲ್ಲ. ಕುಂಭಮೇಳದಲ್ಲಿ ಅನೇಕ ಎಡವಟ್ಟುಗಳಾಗ್ತಾ ಇದೆ. V I P V V I ಪಿಗಳಿಗೆ ಒಂದು ಲೆಕ್ಕಾಚಾರ ಇದೆ, ಅವರಿಗೆ ಐವತ್ತು ಸಾವಿರ ಕಂಟೆಂಟ್ ಸಿಗುತ್ತೆ, ಒಂದು ಲಕ್ಷ ಕಂಟೆಂಟ್ ಸಿಗುತ್ತೆ, ಒಂದು ಲಕ್ಷದ ಐವತ್ತು ಸಾವಿರ ಕಂಟೆಂಟ್ ಸಿಗುತ್ತೆ. ಹಾಗಾಗಿ ಜನಸಾಮಾನ್ಯರಿಗೆ ಒಂದು ಲೆಕ್ಕಾಚಾರ ಮತ್ತು ವಿ ವಿ ಐ ಪಿಗಳಿಗೆ ಒಂದು ಲೆಕ್ಕಾಚಾರ ಇದೆ, ಅದರ ಲೆಕ್ಕಾಚಾರ ಕೊಡ್ತಾ ಇಲ್ಲ. ಕುಂಭಮೇಳದಲ್ಲಿ ಮುಳುಗಿದ್ರೆ ಅದು ರೋಗ ಬರುತ್ತೆ, ಆ ನದಿಯ ನೀರಿನ ಸ್ನಾನ, ಅದು ಆ ನದಿಯ ನೀರು ಸ್ನಾನಕ್ಕೆ ಯೋಗ್ಯವಲ್ಲ, ಹಾಗಾಗಿ ಅದು ಗಲೀಜಾಗಿದೆ ಎನ್ನುವ ವಾಗ್ದಾಳಿಯನ್ನು ಮಾಡ್ತಾರೆ. ಜೊತೆಗೆ ಅವರ ಅವರು ಕೊಡುವಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ ನೋಡಿ, ಮನ್ಮನೆ ಒಂದು ವಿಚಿತ್ರವಾದ ಸ್ಟೇಟ್ಮೆಂಟ್ ಕೊಟ್ಟರು ಮತ್ತು ದೊಡ್ಡ ಹೇಳಿಕೆಯನ್ನು ಕೊಟ್ಟರು. ನೀವು ಸಿದ್ದರಾಮಯ್ಯನ ಬದಲಾವಣೆ ಕೇಳ್ತಿದ್ರಿ, ಡಿ ಕೆ she ಬದಲಾವಣೆ ಕೇಳ್ತಿದ್ರಿ, ಅವರು ಆ ಅಧಿಕಾರ ವಹಿಸ್ಕೊಂಡು ಒಂದು ವರ್ಷ ಆಗಿಲ್ಲ ಅಥವಾ ಎರಡು ವರ್ಷ ಆಗಿಲ್ಲ, ಆದ್ರೆ ಹದಿನಾಲ್ಕು ಹದಿನೈದು ವರ್ಷದಿಂದ ಪ್ರಧಾನಿ ಅಥವಾ ಹದ್ ಹನ್ನೆರಡು ಹದಿಮೂರು ವರ್ಷದಿಂದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತ ಮೋದಿ ಕಂಪ್ಲೀಟ್ ಆಗಿ ವಿಫಲರಾಗಿದ್ದಾರೆ. ಅವರ ಬದಲಾವಣೆಯನ್ನು ನೀವು ಕೇಳ್ತಾನೆ ಇಲ್ಲ.
ಅವರ ಬದಲಾಗಿ ಅವರ ಪಕ್ಷದೇ ಆದಂತ ಅವರ ಪಕ್ಷದವರೇ ಆದಂತ ಮತ್ತೊಬ್ಬ ನಾಯಕ ಗಡ್ಕರಿ ಅವರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದಾಗ್ತಿತ್ತು, ಅದನ್ನ ಯಾಕೆ ನೀವು ಕೇಳ್ತಾ ಇಲ್ಲ ಎನ್ನುವ ಸುದ್ದಿ ಇದೆಯಲ್ಲ, ಅದು ಅನೇಕ ಸುದ್ದಿ ಮಾಧ್ಯಮಗಳಿಗೆ ಆಹಾರವಾಯಿತು ಮತ್ತು ಬ್ರೇಕಿಂಗ್ ನ್ಯೂಸ್ ಆಗಿ ಕನ್ವರ್ಟ್ ಆಯಿತು. ಇನ್ ಮುಂದೆ ಮೋದಿ ರಿಸೈನ್ ಮಾಡ್ತಾರೆ, ಮೋದಿ ಅವರ ಜಾಗದಲ್ಲಿ ಗಡ್ಕರಿ ಬರ್ತಾರೆ ಅನ್ನುವಂಥ ಅನೇಕ ನ್ಯೂಸ್ ಆಯ್ತು. ನೋಡಿ ಹೇಗಿರುತ್ತೆ ಅಂದ್ರೆ, ಒಂದು ಪಕ್ಷದ ಸಂಘಟನೆ ಹೇಗಿರ್ಬೇಕಂದ್ರೆ, ಒಂದು ಪಕ್ಷದ ಅಜೆಂಡಾ ಹೇಗಿರ್ಬೇಕಂದ್ರೆ, ಇಡೀ ಇಡೀ ಆ ಒಂದು ಪಕ್ಷ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲರ ಗಮನವನ್ನ ಸೆಳೆಯುವಂತ ಒಂದು ಚಾಕಚಕ್ಯತೆ ಮತ್ತು ಆ ಬುದ್ಧಿವಂತಿಕೆ ಇದೆ, ಅದು ಸಂತೋಷ್ ಲಾಡ್ ಅವ್ರಿಗೆ ಸಿಗತ್ತೆ. ಅವರು ಯಾವ ಭಾಷೆಯಲ್ಲಿ ಬೇಕಾದ್ರೆ ಮಾತಾಡ್ತಾರೆ, ಅವರಿಗೆ ಕನ್ನಡ ಚೆನ್ನಾಗಿ ಗೊತ್ತಿದೆ, ಇಂಗ್ಲಿಷ್ ಗೊತ್ತಿದೆ, ಆ ಹಿಂದಿ ಗೊತ್ತಿದೆ. ಜೊತೆಗೆ ಅವರು ಅವರ ಅವರು ತೆಗೆದುಕೊಳ್ಳುವಂತ ನಿರ್ಧಾರ ಇದೆಯಲ್ಲ, ಅವರು ಕರೋನಾ ಟೈಮಲ್ಲಿ ಮಾಡಿದಂಥ ಹೆಲ್ಪ್ ಆಗಿರ್ಬೋದು, ಅವರು ಆ ಕಲ್ಗಟ್ಟಿಗೆ ಕ್ಷೇತ್ರವನ್ನ ಇಂಪ್ರೂವ್ ಮಾಡಿದಂಥ ಒಂದು ಅಭಿವೃದ್ಧಿ ಕಾರ್ಯ ಇರ್ಬೋದು, ಮತ್ತು ಅವರು ತೆಗೆದುಕೊಂಡಂಥ ಅನೇಕ ನಿರ್ಧಾರಗಳು. ಅವರಿಗೂ ಕೂಡ ಮೈನ್ಸ್ ವಿಚಾರದಲ್ಲಿ ಕೆಲವೊಂದು ಒಂದು ಎರಡ್ ಸಾವಿರದ ಹದಿಮೂರರ ಸಚಿವ ಸಂಪುಟದಲ್ಲಿ ಆಯ್ಕೆಯಾದಾಗಲೂ ಕೂಡ, ಮಿನಿಸ್ಟರ್ ಆಗಿ ಆಯ್ಕೆಯಾದಾಗಲೂ ಕೂಡ ಅವರಿಗೆ ಒಂದು ಇಲ್ಲಿಗಲ್ ಮೈನಿಂಗ್ ನಲ್ಲಿ ಪಾರ್ಟ್ನರ್ ಆದ ವಿಷಯಕ್ಕೆ ಅವರು ಸರ್ಕಾರದ ಹುದ್ದೆಯಿಂದ ಅಥವಾ ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಆನಂತರ ಆ ಪ್ರಕರಣವನ್ನು ಕ್ಲಿಯರ್ ಆದ ನಂತರ ಮತ್ತು ಅವರು ಅಧಿಕಾರವನ್ನು ವಹಿಸಿಕೊಂಡ್ರು. ನೋಡಿ, ಅದು ಅವರು ಯಾವುದಕ್ಕೆ ತಲೆ ಅಥವಾ ತಲೆ ಕೆಡಿಸ್ಕೊಳ್ಳಿಲ್ಲ. ಜೊತೆಗೆ ಅವರು ಮಾಡಿದಂತ ಒಂದೊಂದು ಮಾತಿದೆಯಲ್ಲ, ಕುಂಭಮೇಳ ವಿಷಯ ಇರ್ಬೋದು, ಹೈಕಮಾಂಡ್ ವಿಷಯ ಇರ್ಬೋದು, ಅಥವಾ ಅನೇಕ ಟ್ಯಾಕ್ಸ್ಗಳ ವಿಚಾರ ಇರ್ಬೋದು, ಡಾಲರ್ಗಳ ವಿಚಾರ ಇರ್ಬೋದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಐವತ್ನಾಲ್ಕು ರೂಪಾಯಿ ಇದ್ದಂಥ ಡಾಲರ್ ಒಂದು ಐವತ್ನಾಲ್ಕು ರೂಪಾಯಿಗೆ ಒಂದು ಡಾಲರ್ ಸಿಗ್ತಾ ಇತ್ತು. ಆದ್ರೆ ಈಗ ಬರೋಬ್ಬರಿ ನಲವತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಅದು ಈಗ ಎಂಬತ್ತೈದು ತೊಂಬತ್ತು ಹತ್ರ ಹತ್ರ ಹೋಗ್ತಾ ಇದೆ. ಅದನ್ನು ನೀವು ಯಾರು ಕ್ವಶನ್ ಮಾಡ್ತಾ ಇಲ್ಲ. ನಾವೇನಾದ್ರೂ ಕ್ವಶನ್ ಮಾಡಿದ್ರೆ ಅದು ಮೋದಿ ವಿರೋಧಿ ಹೇಳಿಕೆ ಆಗುತ್ತೆ, ನೀವು ಕೂಡ ಕ್ವಶನ್ ಮಾಡಿ ಅಂತ ಮಾಧ್ಯಮದವರಿಗೆ ಅವರು ಹೇಳುವಂತ ರೀತಿ ಇದೆಯಲ್ಲ, ಅದು ಎಲ್ಲರನ್ನ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಇವೆಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾ ಇದೆ, ಇವೆಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾ ಇದೆ. ಯಾಕಂದ್ರೆ ಸಂತೋಷ್ ಲಾಡ್ ಕೂಡ ಈ ಅನೇಕರಂತೆ ಕುಮಾರಸ್ವಾಮಿ, ದೇವೇಗೌಡರು, ಸಿದ್ದರಾಮಯ್ಯ, ಯಡಿಯೂರಪ್ಪ, ಯಡಿಯೂರಪ್ಪನವರ ಮಗನಾದ ವಿಜಯೇಂದ್ರ, ಯತ್ನಾಳ್, ಹೀಗೆ ಅನೇಕ ಜನರಂತೆ ಮಾಸ್ ಲೀಡರ್ ಕೂಡ ಹೌದು. ಅವರು ಪಕ್ಷದ ಸಂಘಟನೆಗೆ ಒತ್ತನ್ನು ಕೊಡ್ತಾರೆ. ಈಗಾಗಲೇ ಅವರು ಬಳ್ಳಾರಿಯ ಉಸ್ತುವಾರಿಯನ್ನು ಕೂಡ ಎರಡ್ ಸಾವಿರದ ಹತ್ತರಲ್ಲಿ ವಹಿಸಿಕೊಂಡಿದ್ರು, ಅಂದ್ರೆ ಕೆಪಿಸಿಸಿ ಜಿಲ್ಲಾ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು. ಹೀಗಾಗಿ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದೋನ್ನತಿಯನ್ನು ಹೊಂದಿದ್ರೆ ಅವರ ಜಾಗದಲ್ಲಿ ಅನೇಕರ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ಅವ್ರಿಗೆಲ್ಲರೂ ಕೂಡ ಸ್ವಲ್ಪ ವಯಸ್ಸಿನ ಕಾರಣದಿಂದಾಗಿ ಹೈಕಮಾಂಡ್ ಅವರನ್ನ ಅಧ್ಯಕ್ಷರಾಗಿ ಮಾಡಲಿಕ್ಕೆ ಹಿಂಜರಿಬಹುದು. ಎಚ್ ಕೆ ಪಾಟೀಲ್ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಕೆ ಎನ್ ರಾಜಣ್ಣ ಆಗಿರ್ಬೋದು, ಮಹಾದೇವಪ್ಪ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಈ ಎಲ್ಲರೂ ಕೂಡ ವಯಸ್ಸಿನ ಆಧಾರದ ಮೇಲೆ ಸ್ವಲ್ಪ ಎಪ್ಪತ್ತು ಎಪ್ಪತ್ತೆರಡರ ಆಸ್ಪಾಸ್ನಲ್ಲಿದ್ದಾರೆ. ಜಾರಕಿಹೊಳಿಯವರು ವಯಸ್ಸಿನ ಆಧಾರದಲ್ಲಿ ಕಿರಿಯವರಾಗಿದ್ರು ಕೂಡ ಅವರಿಗೆ ಪಕ್ಷದ ಸಂಘಟನೆ ಕಷ್ಟವಾಗಿರ್ಬೋದು. ಯಾಕಂದ್ರೆ ಅವರು ತುಂಬಾ ಶಾಂತಚಿತ್ತದವರು. ಅವ್ರು ಏನಾದ್ರೂ ಮಾಧ್ಯಮದ ಕ್ವಶನ್ ಕೇಳಿದ್ರೆ ಎಷ್ಟು ಬೇಕು ಅಷ್ಟೇ ಹೇಳ್ತಾರೆ, ಹತ್ತು ಕ್ವಶನ್ ಕೇಳಿದ್ರೆ ಒಂದಕ್ಕೆ ಮಾತ್ರ ಉತ್ತರ ಕೊಡ್ತಾರೆ. ಹಾಗಂತ ಮಾತ್ರಕ್ಕೆ ಅವರು ಸಂಘಟನೆಯಲ್ಲಿ ವಿಫಲ ಅಂತಲ್ಲ. ಆದ್ರೆ ಅವರ ಅವರ ಸ್ವಭಾವ ಹಾಗೆ, ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದಕ್ಕೂ ರಿಸ್ಕ್ ತಗೊಳ್ಳಲ್ಲ. ಅಭಿವೃದ್ಧಿ ಕಾರ್ಯವನ್ನು ಬಿಟ್ಟು ಅವರಿಗೆ ಪಕ್ಷದ ಸಂಘಟನೆ ಜೊತೆಗೆ ಅವರು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಮತ್ತು ಯಾರ ವಿರುದ್ಧವೂ ವಾಗ್ದಾಳಿ ಮಾಡಲ್ಲ. ಆದ್ರೆ ರಾಜಕೀಯದಲ್ಲಿ ಎಲ್ಲ ಬೇಕಾಗುತ್ತೆ. ಒಬ್ಬ ಪಕ್ಷದ ವಿರೋಧ ಪಕ್ಷದ ಸದಸ್ಯನನ್ನ ಹೇಗಾದ್ರೂ ಮಾಡಿ ಹಣಿಲೇಬೇಕೆನ್ನುವ ತಂತ್ರ ಬೇಕಾಗುತ್ತೆ, ಕುತಂತ್ರ ಕೂಡ ಬೇಕಾಗುತ್ತೆ. ಹಾಗಾಗಿ ಸಾಮಾನ್ಯ ರಾಜಕಾರಣಿ, ಸದಾ ರಾಜಕಾರಣಿ ಅಥವಾ ಹಸನ್ಮುಖಿ ರಾಜಕಾರಣಿ ಅಥವಾ ಒಂದೊಳ್ಳೆ ರಾಜಕಾರಣಿಯಾಗಿ ಅದು ಸತೀಶ್ ಜಾರಕಿಹೊಳಿ ಹತ್ರ ಆಗುತ್ತಾ ಎನ್ನುವ ಎನ್ನುವ ಕಾರಣ ಕೂಡ ಅವರ ಹತ್ರ ಅವರಿಗೆ ಒಂದು ಮೈನಸ್ ಆಗ್ಬೋದು. ಹಾಗಾಗಿ ಇವೆಲ್ಲವನ್ನ ಕಾರಣ ಎಲ್ಲಿ ಎಲ್ಲ ಕಾರಣ ನೋಡ್ತಿದ್ರೆ ಒಬ್ಬ ಮಾಸ್ ಲೀಡರ್, ಒಬ್ಬ ಕ್ಲಾಸ್ ಲೀಡರ್ ಮತ್ತು ಎಲ್ಲರ ಜೊತೆ ಅತ್ಯಂತ ಆಪ್ತರಾಗಿರುವ ಸಂತೋಷ್ ಲಾಡ್ ಕೂಡ ಪಕ್ಷದ ಅಧ್ಯಕ್ಷ ಸ್ಥಾನ ವಹಿಸಿಕೊಳ್ಳೋದ್ರಲ್ಲಿ ಯಾವುದೇ ಸಂದೇಹ ಸಂದೇಹವಿಲ್ಲ. ಯಾಕಂದ್ರೆ ಇಲ್ಲಿ ಕೂಡ ವಿಜೇಂದ್ರ ಅವರಿದ್ದಾರೆ, ಅವರು ಕೂಡ ಹಸನ್ಮುಖಿಯಾಗಿರ್ತಾರೆ, ಶಾಂತ ಸ್ವಭಾವದ ಇರ್ತಾರೆ ಮತ್ತು ಅವರಿಗೆ ಒಳ್ಳೆಯ ಆ ಸಂಘಟನಾ ಚತುರ ಎಂಬ ಖ್ಯಾತಿ ಕೂಡ ಇದೆ. ಅದ್ರ ಜೊತೆಗೆ ಈ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ she ಎಷ್ಟು ಕೆಲಸವನ್ನು ಮಾಡಿದ್ರಲ್ಲ, ಡಿ ಕೆ she ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನೆಲ್ಲ ಮಾಡಿದ್ರಲ್ಲ, ಅಷ್ಟೇ ಕೆಲಸ ಸಂತೋಷ್ ಲಾಡ್ ಕೂಡ ಅವರಂತೆ ಮಾಡಬಹುದು. ಯಾಕಂದ್ರೆ ಅವರಿಗೆ ಡಿ ಕೆ ಶಿವಕುಮಾರ್ ಅವರಂತ ಎಜುಕೇಶನ್ ಇದೆ, ಬಿಕಾಮ್ ಓದ್ಕೊಂಡಿದ್ದಾರೆ, ಅವರಿಗೆ ಎಲ್ಲ ಲೆಕ್ಕಾಚಾರ ಗೊತ್ತಿದೆ. ಜೊತೆಗೆ ಪಕ್ಷಕ್ಕೆ ಬೇಕಾಗುವಂತ ಹಣಕಾಸಿನ ಸಹಾಯವಾಗಲಿ ಮತ್ತು ಮನಿ ಸಹಾಯವನ್ನು ಮಾಡಬಲ್ಲಂತ ಒಂದು ಸ್ಟ್ರಾಂಗ್ ಬ್ಯಾಕಪ್ ಕೂಡ ಇದೆ. ಜೊತೆಗೆ ಮಾತಾಡಬಲ್ಲರು. ಡಿ ಕೆ she ಹೇಗೆ ಹೈಕಮಾಂಡ್ ಜೊತೆ ನಂಟಿದೆಯಲ್ಲ, ರಾಹುಲ್ ಗಾಂಧಿ ಜೊತೆ ನಂಟಿದೆಯಲ್ಲ, ಅಷ್ಟೇ ದೊಡ್ಡ ನಂಟು ಸಂತೋಷ್ ಲಾಡ್ ಅವರಿಗೂ ಕೂಡ ಇದೆ ಎನ್ನುವುದು ಎಲ್ಲ ಲೆಕ್ಕಾಚಾರದ ಅಥವಾ ಒಂದು ವಿಶ್ಲೇಷಣೆ ಪ್ರಕಾರ ಸತ್ಯವಾಗ್ತಾ ಇದೆ. ಯಾಕಂದ್ರೆ ಇವೆಲ್ಲವನ್ನ ನೋಡ್ತಾ ಇದ್ರೆ ಸಂತೋಷ್ ಲಾಡ್ ಅವರಿಗೆ ಡಿ ಕೆ she ಸ್ಥಾನವನ್ನ ತುಂಬಬಲ್ಲ ಎಲ್ಲ ಅರ್ಹತೆ ಕೂಡ ಇದೆ. ಡಿ ಕೆ she ಒಂದು ವೇಳೆ ಸಿ ಎಂ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರೆ ಅವರ ಜಾಗದಲ್ಲಿ ಅವರ ಜಾಗದಲ್ಲಿ ಆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಸಂತೋಷ್ ಲಾಡ್ ಅವರನ್ನ ಕೂರಿಸುವ ಎಲ್ಲ ಲೆಕ್ಕಾಚಾರ ಹೈಕಮಾಂಡ್ ಮುಂದೆ ಕೂಡ ಇದೆ. ಯಾಕಂದ್ರೆ ಒಂದೇ ಹೈಕಮಾಂಡ್ ಏನಾಗತ್ತಂದ್ರೆ ಯಾವುದೇ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ಬೇಕಂದ್ರೆ ಅದು ಮುಂದಿನ ಚುನಾವಣೆಗೆ ಲೆಕ್ಕಾಚಾರವನ್ನು ಇಟ್ಕೊಂಡೇ ಕೂರಿಸ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಈ ಎಲ್ಲ ಕಾಂಗ್ರೆಸ್ ಲೀಡರ್ಸ್ ಇದ್ದಾರಲ್ಲ, ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರ ಅಥವಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಯಾರ್ಯಾರು ಇದ್ದಾರಲ್ಲ ಅವರಿಗೆಲ್ಲ ಎಪ್ಪತ್ತೈದು ಎಂಬತ್ತು ವರ್ಷ ಆಗ್ತಾ ಆಗತ್ತೆ. ಹಾಗಾಗಿ ಮೂಲೆ ಮೂಲೆಯನ್ನ ಸಂಚರಿಸಿ, ಕರ್ನಾಟಕದ ಮೂಲೆ ಮೂಲೆಯ ಹಳ್ಳಿ ಹಳ್ಳಿ ಎಲ್ಲವನ್ನ ಸಂಚರಿಸಿ ಕಾರ್ಯಕರ್ತರನ್ನ ಹುರಿದುಂಬಿಸಿ ಅವರ ಮತ ಮತವನ್ನ ಕನ್ವರ್ಟ್ ಮಾಡಿ ಅವರೆಲ್ಲರ ಮುಖಾಂತರ ಪ್ರಚಾರವನ್ನ ಪಡೆದುಕೊಂಡು ಅವರೆಲ್ಲರ ಸಂಘಟನೆಯಿಂದ ಪಕ್ಷಕ್ಕೆ ಅಧಿಕಾರ ತರುವುದಿದೆಯಲ್ಲ, ಅದು ಕೇವಲ ಐವತ್ತರ ಆಸ್ಪಾಸಿನ ಅರವತ್ತು ಆಸ್ಪಾಸಿನ ಅಧ್ಯಕ್ಷರ ಅಧ್ಯಕ್ಷರಿಂದ ಮಾತ್ರ ಸಾಧ್ಯವಾಗುತ್ತೆ. ಹಾಗಾಗಿ ಕಾಂಗ್ರೆಸ್ ಕೂಡ ಮುಂದೆ ದೊಡ್ಡ ಲೆಕ್ಕಾಚಾರವನ್ನು ಇಟ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂ ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕೆನ್ನುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂದ್ರೆ ಸಂತೋಷ್ ಲಾಡ್ ಅವರಂತ ಯಂಗ್ಸ್ಟರ್ ಅಥವಾ ಇನ್ನೂ ಕೆಲವರಿದ್ದಾರೆ, ಅದು ಮುಂದಿನ ಸಂಚಿಕೆ ಹೇಳ್ತೇನೆ. ಮತ್ತೂ ಒಬ್ಬರು ಯಂಗ್ಸ್ಟರ್ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಇವರೆಲ್ಲರನ್ನೂ ಕೂಡ ಕನ್ಸಿಡರ್ ಮಾಡಿಕೊಂಡು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವುದು ಈಗಿನ ಲೆಕ್ಕಾಚಾರ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.